ಮನಮೋಹನ್ ಸಿಂಗು ಆಹಾರ ಭದ್ರತೆ ಕಾಯ್ದೆ ತಂದವರು, ಅದನ್ನೇ ಮೋದಿ ಗ್ಯಾರಂಟಿ ಅಂತ ಬಿಡ್ತಾ ಇರೋದು. ನಾನು ಮೊನ್ನೆನೂ ಹೇಳಲಿಲ್ವಾ, ಕವರ್ ಚೇಂಜು, ಒಳಗಡೆ ಸಿಲೆಬಸ್ ಸೇಮ್, ಯಾವುದೇ ಹೊಸ ಯೋಜನೆಗಳಿಲ್ಲ. ನಮ್ಮ ಕಾಂಗ್ರೆಸ್ ಏನಿದೆ ಹೆಸರು ಚೇಂಜ್ ಮಾಡೋದು. ಈಗ ಬಿ ಜೆ ಪಿಯವರು ಅದೇ ಎರಡು ಸ್ಲೋಗನ್ ಇಟ್ಕೊಳ್ಳೋದು, ಮೋದಿ ಅಂತ ಒಂದು, ಅವರು ಮೋದಿ ಅಭ್ಯರ್ಥಿ ನಾನಲ್ಲ ಅಭ್ಯರ್ಥಿ ಅಂತಲೇ ಹೇಳ್ತಾ ಇರೋಂಥದ್ದು. ಯಾರು ಕೂಡ ನಾನು ಅಭ್ಯರ್ಥಿನ ಇಂಥ ಕೆಲಸ ಮಾಡ್ತೀನಿ ಇಂಥದ್ದು ನಮ್ಮ ಬಿ ಜೆ ಪಿ ಸರ್ಕಾರ ಮಾಡಿತ್ತು, ನಮಗೆ ಗೆಲ್ಲಿಸಿ ಅಂತ ಯಾರು ಹೇಳ್ತಾ ಇಲ್ಲ. ಸ್ಥಳೀಯವಾಗಿ ಕ್ಯಾಂಡಿಡೇಟ್ ಮೋದಿ ಅಭ್ಯರ್ಥಿ ಗೆದ್ದ ಗೆದ್ದ ಮೇಲೆ ಅವ್ರು ಬಂದು ಹೋದರೂ ಕೂಡ ಚಾಮರಾಜನಗರದಲ್ಲಿ ಯಾವುದೇ ಅವರ ಏನು ಒಂದು ಮೋದಿ ಒಂದು ಹವಾ ಚಾಮರಾಜನಗರದ ಮೈಸೂರಲ್ಲಿ ಅದು ಅವರು ಅವ್ರ ಪಕ್ಷದವ್ರು ಹೇಳಬೇಕು ಒಳ್ಳೆಯ ವಾತಾವರಣ ಬಂದಿದೆ ಅಂತ. ವಾಜಪೇಯಿ ಬಂದು ಹೋಗಿದ್ದಾರೆ, ಅವ್ರ ಪ ಪಕ್ಷದ ಅಭ್ಯರ್ಥಿ ಪರ ಪ್ರಚಾರ ಮಾಡಿ ಹೋಗಿದ್ದಾರೆ. ಅವ್ರು ಬಂದು ಹೋದರೂ ಕೂಡ ಚಾಮರಾಜನಗರದಲ್ಲಿ ಯಾವುದೇ ಅವರ ಏನು ಒಂದು ಮೋದಿ ಒಂದು ಹವಾ ಚಾಮರಾಜನಗರದ ಮೈಸೂರಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಯಾಕಂದರೆ ಇಲ್ಲೆಲ್ಲ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ನಮ್ಮ ಫಲಾನುಭವಿಗಳು ಖುಷಿಯಾಗಿದ್ದಾರೆ, ಯಾವುದೇ ಬದಲಾವಣೆ ಇಲ್ಲ. ಅದು ಬಿ ಜೆ ಪಿಯವರು ಅದು ತಪ್ಪು ಅಂತ ಹೇಳಲ್ಲ, ಅವರ ಪಕ್ಷದ ಏನಿದೆ ಅವ್ರು ಹೇಳ್ತಾರೆ. ಅದು ಜೂನ್ ಐದನೇ ತಾರೀಕು ಫಲಿತಾಂಶ ಬಂದ ಮೇಲೆ ಗೊತ್ತಾಗೋದು ಮೋದಿ ಅವ. ಈಗ ಬಿ ಜೆ ಪಿಯವರು ಅದೇ ಎರಡು ಸ್ಲೋಗನ್ ಇಟ್ಕೊಳ್ಳೋದು, ಮೋದಿ ಅಂತ ಒಂದು ಅವರು ಅವರ ಹೆಸರು, ಇನ್ನೊಂದು ಹಿಂದುತ್ವ. ಅವರು ಎಲ್ಲ ಹೋದ ಕಡೆ ನಾನೆಲ್ಲ ಅಭ್ಯರ್ಥಿ, ಮೋದಿ ಅಭ್ಯರ್ಥಿ, ನಾನೆಲ್ಲ ಅಭ್ಯರ್ಥಿ ಅಂತಲೇ ಹೇಳ್ತಾ ಇರೋಂಥದ್ದು. ಯಾರು ಕೂಡ ನಾನು ಅಭ್ಯರ್ಥಿನ ಇಂಥ ಕೆಲಸ ಮಾಡ್ತೀನಿ ಇಂಥದ್ದು ನಮ್ಮ ಬಿ ಜೆ ಪಿ ಸರ್ಕಾರ ಮಾಡಿತ್ತು, ನಮಗೆ ಗೆಲ್ಲಿಸಿ ಅಂತ ಯಾರು ಹೇಳ್ತಾ ಇಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇವರು ಮೋದಿ ಅಭ್ಯರ್ಥಿ ಅಂತಲೇ ಹೇಳ್ತಾ ಇರೋಲ್ವಾ. ಹಂಗಾರೆ ಇಲ್ಲಿ ಇಲ್ಲಿ ಸ್ಥಳೀಯವಾಗಿ ಕ್ಯಾಂಡಿಡೇಟ್ ಮೋದಿ ಅಭ್ಯರ್ಥಿ ಗೆದ್ದ ಗೆದ್ದ ಮೇಲೆ ಮೋದಿ ಹೋಗಿ ಕೇಳೋಕ್ಕಾಗತ್ತೆ? ಇಲ್ಲಿ ಸ್ಥಳೀಯರು ಕೇಳಬೇಕಲ್ಲ. ಹೌದು, ಏನು ಈಗ food act, food security act ತಂದವ್ರು ಯಾರು? ಮನಮೋಹನ್ ಸಿಂಗು ಆಹಾರ ಭದ್ರತೆ ಕಾಯ್ದೆ ತಂದವರು, ಅದನ್ನೇ ಮೋದಿ ಗ್ಯಾರಂಟಿ ಅಂತ ಬಿಡ್ತಾ ಇರೋದು. ನಾನು ಮೊನ್ನೆನೂ ಹೇಳಲಿಲ್ವಾ, ಕವರ್ ಚೇಂಜು, ಒಳಗಡೆ ಸಿಲೆಬಸ್ ಸೇಮ್, ಯಾವುದೇ ಹೊಸ ಯೋಜನೆಗಳಿಲ್ಲ. ನಮ್ಮ ಕಾಂಗ್ರೆಸ್ ಏನಿದೆ ಹೆಸರು ಚೇಂಜ್ ಮಾಡೋದು, ಇವ್ರು ಕೊಟ್ಟಂಥ ಯೋಜನೆಗಳನ್ನ ಹೆಸರನ್ನ ಬದಲಾವಣೆ ಮಾಡಿ ಜನಗಳಿಗೆ ಇದು ನಮ್ಮದು ಹೊಸ ಯೋಜನೆ ಅಂತ ಕೊಡ್ತಿರೋಂಥದ್ದು ಅವ್ರದ್ದು.
ಸರ್, ನಾಳೆಯಿಂದ ಯಡಿಯೂರಪ್ಪನವರು ಅಧಿಕೃತವಾಗಿ ಚಾಮರಾಜನಗರ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ.
ನೋಡಿ, ಯಾವ ನಾನು ಆವಾಗಲೇ ಹೇಳಲಿಲ್ವ, ಅವರ ರಾಜಕೀಯ ತಂತ್ರಗಾರಿಕೆ, ಯಾರನ್ನ ಕರೆಸ್ಬೇಕು, ಯಾರು ಯಾರು ಭಾಷಣಕಾರರಾಗಿ ಬರಬೇಕು, ಯಾರು ಮತದ ಮತಪೀಠಕ್ಕೆ ಬರಬೇಕು ಅಂತ ಅವ್ರು ಸ್ಟ್ರಾಟಜಿ ಮಾಡಿರ್ತಾರೆ ಅವ್ರ ಪಕ್ಷದವರು. ಅದ್ರಂಗೆ ಕರೆಸ್ತಿದ್ದಾರೆ. ಅವರೊಬ್ಬರು ಹಿರಿಯ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಪಕ್ಷದ ಹಿರಿಯ ರಾಜಕಾರಣಿ ಕರೆಸ್ತಾರೆ, ಅದರಲ್ಲೇನು ವಿಶೇಷ ಇಲ್ಲ. ನೋಡಿ, ನಾವು ಹೋದ ಕಡೆ ಎಲ್ಲ ಜನನೇ ಧ್ರುವನಾರಾಯಣ ಸಾಹೇಬ್ರನ್ನ ಅವ್ರಿಂಥ ಒಳ್ಳೆ ಕೆಲಸ ಮಾಡಿದ್ರು, ಈ ಥರ ಇದ್ದಂಥದ್ದು ಅಂದರೆ ಜನನೇ ಹೇಳ್ತಾರಂಥದ್ದು. ಅಂದರೆ ಅವರು ಈ ಜನಗಳ ಜೊತೆ ಅವರು ಒಬ್ಬರಾಗಿ ಕೆಲಸ ಮಾಡಿ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಅವ್ರಿಗೆ ತಂದುಕೊಟ್ಟಿದ್ದಾರೆ. ಇಲ್ಲ ಜನ ಸುಮ್ಮನೆ ಯಾರನ್ನೂ ಕೂಡ ಹಂಗೆ ಸ್ಮರಿಸೋದಿಲ್ಲ. ಅವರು ತೀರೋಗಿ ಒಂದು ವರ್ಷದ ಮೇಲಾಗಿದೆ, ಯಾರೂ ಕೂಡ ಸುಲಭವಾಗಿ ಜನ ಕೆಲಸ ಮಾಡಿದ್ರಿಂದ ಅವರು ಕೂಡ ಅವ್ರನ್ನ ನೆನೆಸೋದು. ಅದು ಕೂಡ ನನಗೂ ಕೂಡ ಹಿರಿಯರು ಸಲಹೆಗಳನ್ನ ಕೊಡ್ತಿದ್ದಾರೆ. ಧ್ರುವನಾರಾಯಣ ಅವರು ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋದರು, ನೀವು ಅದೇ ರೀತಿ ಜನಗಳ ಜೊತೆ ಬೆರೆತು ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡೋಗಿ ಅದೇ ರೀತಿ ಹೋಗ್ತೀವಿ.
ಸರ್, ಪ್ರಸಾದ್ ಮನವ್ರು
ಪ್ರಸಾದ್ ಸಾಹೇಬ್ರಿಗೆ ಏನೋ ಕಾಲೇನೋ ಏಟಾಗಿ ಅನಾರೋಗ್ಯ ಆಗಿ ಹಾಸ್ಪಿಟ್ಲ್ ಇದ್ದು ಚಿಕಿತ್ಸೆ ಪಡೆದ್ರು ಅಂತ ಗೊತ್ತಾಗಿ ಸಿದ್ದರಾಮಯ್ಯವರು ಆರೋಗ್ಯ ವಿಚಾರಿಸೋಕೆ ಹೋಗಿರೋದು.
ಗೊತ್ತಾಗಿಲ್ಲ ಯಾರಿಗೂ.
ಆಮೇಲೆ ಅವ್ರ ಹಳೆ ರಾಜಕೀಯ, ಅವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥವ್ರು, ಎರಡು ಸಾವಿರದ ಎಂಟರಲ್ಲೂ ವಿರೋಧ ಪಕ್ಷ ಇದ್ದಾಗ ಶಾಸಕರಾಗಿ ಕೆಲಸ ಮಾಡಿದಂಥವ್ರು.
ಕಂದಾಯ
ಯಾವುದೇ ಒಂದು ಪಕ್ಷದಲ್ಲಿದ್ದರೂ ಅವರು ರಾಜಕೀಯ ಪಕ್ಷಗಳ ವೈರಿ ಇರ್ತಾರೆ, ರಾಜಕೀಯ ವೈರಿಗಳಿರ್ತಾರೆ. ಅದು ಪರಸ್ಪರ ಪರ್ಸ್ನಲಾಗಿ ಏನು ವೈರಿಗಳಿರಲ್ಲ, ಎಲ್ಲ ದೋ ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೆ. ಒಬ್ಬರು ಸೀನಿಯರ್ ಲೀಡ್ರು ಅವ್ರಿಗೆ ಹುಷಾರಿಲ್ಲ ಅಂದಾಗ ಸೌಜನ್ಯಕ್ಕೆ ಭೇಟಿ ಕೊಟ್ಟಿರ್ತಾರೆ. ಅದಾದಮೇಲೆ ಮೋದಿ ಒಂದು ಕಾರ್ಯಕ್ರಮಕ್ಕೆ ಮೊನ್ನೆ ಹಿರಿಯರಾದಂಥ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಬಂದಾಗ ಅವರು ಕೂಡ ಆರೋಗ್ಯ ವಿಚಾರಿಸೋಕೆ ಹೋಗಿರ್ಬೇಕು. ಇದೆಲ್ಲನೂ ಯಾಕೆ ಬರೀ ರಾಜಕೀಯ ದೃಷ್ಟಿಯಿಂದ ನೋಡೋದು ಒಳ್ಳೆಯದಲ್ಲ. ಅವರು ಅವ್ರದ್ದೇ ಆದಂಥ ಒಂದು ನಿಲುವನ್ನು ತಗೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅದು ಯಾರಿಗೆ ತಲುಪಬೇಕು, ಅವ್ರ ಅಭಿಮಾನಿಗಳಿಗೆ ತಲುಪಿದೆ. ಅವರು
ಸ್ಟೇಜ್ ಕಾರ್ಯಕ್ರಮ ಕರೆದ್ರು, ಬರ್ತಾರೆ ಅಂತೇಳಿ ಯಡಿಯೂರಪ್ಪನವರು ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಹೇಳಿದ್ರು.
ಇಲ್ಲ ಅವರೇ ಸ್ಪ
ಬಟ್ ಪ್ರಸಾದ್ ಅವರು ಹೋಗ್ಲಿಲ್ಲ. ಈ ಸಂದೇಶ ಏನ್ ತಿಳ್ಕೊಬೇಕು?
ಅವ ಅವರೇ ಸ್ಪಷ್ಟಪಡಿಸು, ನಾನು ಕರೆದ್ರೂ ಕೂಡ ಹೋಗಲ್ಲ ಅಂತ ಅವರೇ ನಮ್ಮ ತಮ್ಮ ಮಾಧ್ಯಮಗಳಲ್ಲಿ ಇರೋಂಥದ್ದು. ನಾನು ಹೋಗೋದಿಲ್ಲ, ಅವ್ರು ಕರೆದೂ ಇಲ್ಲ, ಕರೆದ್ರೂ ಹೋಗೋದಿಲ್ಲ ಅಂತ ಅವರೇ ಹೇಳಿದ್ದಾರೆ. ಅದೇನು ವಿಶೇಷ ಏನಿಲ್ಲ. ಅವರು ಅದನ್ನು ಯಾಕೆ ದೊಡ್ಡದು ಮಾಡ್ತೀರಿ? ಅವರು ಈಗಾಗಲೇ ಅವರು ಏನು ನಿಲುವು ತಗೋಬೇಕು ಅದು ತಗೊಂಡಿದ್ದಾರೆ.
ಸರ್, ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ನೋಡಿ, ಕುಮಾರಸ್ವಾಮಿ ಒಬ್ಬರು ಹಿರಿಯರು, ಅವ್ರಿಗೆ ಅವರ ಮಟ್ಟಕ್ಕೆ ಹೋಗಿ ನಾನು ಪ್ರತಿಕ್ರಿಯೆ ಕೊಡೋಕ್ಕಲ್ಲ, ದೊಡ್ಡ ದೊಡ್ಡವ್ರು ಪ್ರತಿಕ್ರಿಯೆ ಕೊಡ್ಕೊತಾರೆ. ಆದರೆ ನಾವೊಂದು ಹೇಳೋದ್ರಿಂದ ನಾನೊಬ್ಬ ಚಿಕ್ಕವನಾಗಿ ಒಂದು ಅನಿಸಿಕೆ ಹೇಳುವಂಥದ್ದು, ಅವರ ಸಿಂಬಲ್ಲೇ ತೆನೆ ಹೊತ್ತ ಮಹಿಳೆ, ಮಹಿಳೆಯರನ್ನೇ ಸಿಂಬಲಾಗಿ ಇಟ್ಕೊಂಡು ಅಂಥ ಹೇಳಿಕೆಯನ್ನು ಕೊಡಬಾರ್ದಿತ್ತು. ಅದನ್ನು ನಾವೆಲ್ಲರೂ ಖಂಡಿಸಿದ್ದೀವಿ. ಅದು ಹೇಳ್ಬಾರ್ದಿತ್ತು. ಅವ್ರು ಯಾವ ರೀತಿ ಹೇಳಿದ್ದಾರೆ, ಅದರ ಏನು ರೀತಿ ಅರ್ಥೈಸ್ತಾರೆ ಅದು ಅವರೇ ಸ್ಪಷ್ಟನೆ ಕೊಡಬೇಕು ಹೊರತು ಅವ್ರಿಗೆ ಸರಿ ಸಮಾನ ನಮ್ಮ ಪಕ್ಷದ ಹಿರಿಯರು ಅವ್ರಿಗೆ ಉತ್ತರ ಕೊಡ್ತಾರೆ.
ಸರ್, ಕೋಟೆ ಭಾಗದಲ್ಲಿ ನಿನ್ನೆಯಿಂದನೂ ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಕೋಟೆ ಭಾಗದಲ್ಲಿ ಯಾವ ಥರ ರೆಸ್ಪಾನ್ಸ್ ಸಿಗ್ತಿದೆ?
ಅದು ತುಂಬ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ನಮ್ಮ ಸಹೋದರರು ಶಾಸಕರಾದ ಅನಿಲ್ ಅವರು ಜನಗಳ ಜೊತೆ ಎಲ್ಲದಕ್ಕೂ ಅಭಿವೃದ್ಧಿಗೆ ಸ್ಪಂದಿಸಿ ಜನಗಳ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಆ ಜನನೂ ಅಷ್ಟೇ ಪ್ರೀತಿಯಾಗಿ ಅನಿಲ್ ಅನಿಲ್ ಬೆಂಬಲಕ್ಕೆ ನಿಂತಿದ್ದಾರೆ. ಅವರು ನನಗೂ ಹೆಚ್ಚಿನ ಮತ ಕೊಡಿಸ್ಬೇಕು ಅಂತ ಖುದ್ದು ನಮ್ಮ ಶಾಸಕರೇ ಎಲ್ಲ ಕಡೆ ಓಡಾಡ್ತಿರೋದ್ರಿಂದ ಅದು ನನಗೆ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡುತ್ತೆ.
Okay, thank you sir, thank you.